Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ silverjewellery designs ನೋಡೋಣ. ತುಂಬಾನೇ ಲೈಟ್ ವೇಟ್ ನಲ್ಲಿ ಎಲಿಗ್ಯಾಂಟ್ ಲುಕ್ ಅನ್ನು ಕೊಡುವಂತಹ stud with jhumka type earrings. ಓಲೆ ಬಂದು ಫ್ಲೋರಲ್ ಡಿಸೈನ್ ಅಲ್ಲಿ ಬರುತ್ತೆ. ಇದಕ್ಕೆ ಮಿನಿ ಪರ್ಲ್ಸ್ ಅಲ್ಲಿ ಜುಮ್ಕಾ ಸ್ಟೈಲ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿರುವಂತದ್ದು. ಹೊಸ ರೀತಿಯ ಡಿಸೈನ್ ಇದು. ನೆಕ್ಸ್ಟ್ ಸುಂದರವಾದ ಚಾಂದ್ಬಾಲಿ design earrings. Small ruby stones ಜೊತೆಗೆ ಆಂಟಿಕ್ ಗೋಲ್ಡ್ ಫಿನಿಶ್ ಅಲ್ಲಿ ಈ ಒಂದು ಇಯರಿಂಗ್ ರೆಡಿ ಆಗಿದೆ. ತುಂಬಾನೇ rich looking design. Six thousand rupees ಅಲ್ಲಿ ನಿಮಗೆ ಬೆಳ್ಳಿ ಮೋಡ ಜುಮ್ಕಾ ಡಿಸೈನ್ ಅವೈಲಬಲ್ ಇದೆ. ಇದರಲ್ಲಿ ಒರಿಜಿನಲ್ ಸ್ವರೋಸ್ಕಿ ಪರ್ಲ್ಸ್ ಅನ್ನ ಬಳಸಿದರೆ ಸೇಮ್ ಗೋಲ್ಡ್ ತರಾನೇ ಬರುತ್ತೆ ಫಿನಿಶಿಂಗು. ನಿಮ್ಗೇನಾದ್ರೂ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಕಾಂಟ್ಯಾಕ್ಟ್ ಡೀಟೇಲ್ಸ್ ಸ್ಕ್ರೀನ್ ಮೇಲೇನೆ ಮೆನ್ಷನ್ ಮಾಡಿದ್ದೀನಿ. ಇದು vintage design hanging type earrings, red stone with pearl combination ಅಲ್ಲಿ ಬರುತ್ತೆ. ಸೇಮ್ ಡಿಸೈನು ಗೋಲ್ಡ್ ಅಲ್ಲೂ ಕೂಡ ನಿಮಗೆ ಪ್ರೀವಿಯಸ್ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಇದು ಬಂದು pure ninety two point five silver ಅಲ್ಲಿ ಮಾಡಿರುವಂತದ್ದು. ರೆಡ್ ರೂಬಿ ಸ್ಟೋನ್ ಅಲ್ಲಿ ವೆರಿ ಬ್ಯೂಟಿಫುಲ್ ಹಾಗೇನೆ ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಜುಮ್ಕಾ ಡಿಸೈನ್ ನ ನೀವಿಲ್ಲಿ ನೋಡಬಹುದು. ಜುಮ್ಕಾನಲ್ಲಿ ರೂಬಿ ಸ್ಟೋನೇ ಹೈಲೈಟು. ತುಂಬಾನೇ ಗ್ರ್ಯಾಂಡ್ ಲುಕ್ ಅನ್ನ ಕೊಡ್ತಾ ಇದೆ. ಸ್ಯಾರೀಸ್ ಜೊತೆಗೆಲ್ಲ ಸೂಪರ್ ಆಗಿ ಕಾಣಿಸುತ್ತೆ ಅಂಡ್ ಎಲ್ಲಾ ತರದ ಫಂಕ್ಷನ್ಸ್ ಗಳಿಗೂ ವೇರ್ ಮಾಡಬಹುದು. ಸೊ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರತ್ತೆ ಅನ್ಕೊಂತೀನಿ ಈ ಒಂದು ಡಿಸೈನು. ಇದರ ಪ್ರೈಸ್ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ ತಿಳ್ಕೋಬಹುದು. ಇನ್ನೊಂದು ಚಾಂದ್ಬಾಲಿ ಸ್ಟೈಲ್ ಇಯರಿಂಗ್ಸು ಹೊಸ ರೀತಿಯ ಡಿಸೈನ್ ನಲ್ಲಿ ಬಂದಿದೆ. ಕಂಪ್ಲೀಟ್ ಓಲೆ ಪೀಕಾಕ್ ಡಿಸೈನ್ ಅಲ್ಲಿ ಮಾಡಿದ್ದಾರೆ. ಹಾಗೇನೆ ಬಾಲಿನಲ್ಲಿ ಲಕ್ಷ್ಮೀ ಕಾಸಿನ ಡಿಸೈನ್ ಕೂಡ ಇದೆ, ನೋಡ್ತಾ ಇರಬಹುದು. ಓಲೆ ಪ್ಯಾಟರ್ನ್ ಅಂತೂ ಅದ್ಭುತವಾಗಿದೆ. ಇಷ್ಟ ಆದವರು ಮಾಡಿಸ್ಕೋಬಹುದು. ಫ್ಯಾನ್ಸಿ ಟೈಪ್ ಡಿಸೈನ್ ಅಲ್ಲಿ ಸಿಲ್ವರ್ ಇಯರಿಂಗ್ಸ್ ವೇರ್ ಮಾಡ್ತೀರಾ ಅಂದ್ರೆ ಈ ತರ ಸ್ಟೆಪ್ ಇಯರಿಂಗ್ಸ್ ಅವೈಲಬಲ್ ಇದೆ ನೋಡಿ. ಇದರಲ್ಲಿ ಗ್ರೀನ್ ಬೀಡ್ಸ್ ಹಾಗೇನೆ ಪರ್ಲ್ ಕಾಂಬಿನೇಷನ್ ಅಲ್ಲಿ ಹ್ಯಾಂಗಿಂಗ್ಸ್ ಬರುತ್ತೆ. ಇದನ್ನ ನೀವು ಡಿಫ್ರೆಂಟ್ ಕಲರ್ ಬೀಡ್ಸ್ ಕಾಂಬಿನೇಷನ್ ಅಲ್ಲಿ ಕೂಡ ಡಿಸೈನ್ ಮಾಡಿಸ್ಕೊಬಹುದು. ಹಾಗೇನೆ ಇದು ತುಂಬಾನೇ ಲೈಟ್ ವೇಟ್ ನಲ್ಲಿ ಕೂಡ ಇರುತ್ತೆ. ಇವಾಗ ನೋಡ್ತಾ ಇರೋದು ಡಬಲ್ ಸೈಡ್ ಪೀಕಾಕ್ ಇರುವಂತಹ ಇಯರಿಂಗ್ ಡಿಸೈನು. ಇದಕ್ಕೆ ತ್ರೀ ಲೇಯರ್ ನಲ್ಲಿ ಪರ್ಲ್ ಚೈನ್ ಹ್ಯಾಂಗಿಂಗ್ಸ್ ಇರುವಂತದ್ದು. ಎಲ್ಲಾ ತರದ ಮುತ್ತಿನ ಸರಗಳಿಗೆ ಮ್ಯಾಚ್ ಆಗುವಂತಹ ಓಲೆ ಡಿಸೈನು. ಸೊ ನೀವೇನಾದ್ರೂ ಲೈಟ್ ವೇಟ್ ನಲ್ಲಿ ಹಾಗೇನೆ ಬಡ್ಜೆಟ್ ಫ್ರೆಂಡ್ಲಿ ಗ್ರಾಮ್ಸ್ ಅಲ್ಲಿ ಸಿಲ್ವರ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ಒಂದು ಇಯರಿಂಗ್ ನ ಪರ್ಚೇಸ್ ಮಾಡಬಹುದು. ಹಾಗೆ ಫ್ರೆಂಡ್ಸ್, ಈ ಜುಮ್ಕಾ ಡಿಸೈನ್ ನೋಡಿ, ತುಂಬಾನೇ ಸಿಂಪಲ್ ಆಗಿದೆ. ನಿಮ್ಗೆ ಹೆವಿ ಡಿಸೈನ್ ಬೇಡ ಅಂದ್ರೆ ಈ ತರ ಪ್ಯಾಟರ್ನ್ ಅಲ್ಲಿ ಮಾಡಿಸ್ಕೊಳ್ಳಿ. ಜುಮ್ಕಾನಲ್ಲಿ ಗೋಲ್ಡ್ ಬಾಲ್ ಹ್ಯಾಂಗಿಂಗ್ಸ್ ಜೊತೆಗೆ ರೆಡ್ ಅಂಡ್ ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿದರೆ ನೋಡೋದಕ್ಕೆ ಇದು ಸಿಲ್ವರ್ ಜ್ಯುವೆಲ್ರಿ ಅಂತ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಗೋಲ್ಡ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದ್ ಬಂದು ಅಂಬ್ರೆಲಾ ಮಾಡೆಲ್ ಜುಮ್ಕಾ ಡಿಸೈನು. ತುಂಬಾನೇ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇದರಲ್ಲಿ ಮಲ್ಟಿ ಕಲರ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಬರುತ್ತೆ ಅಂಡ್ ಸಖತ್ ಗ್ರ್ಯಾಂಡ್ ಆಗಿ ಕೂಡ ಕಾಣಿಸುತ್ತೆ ವೇರ್ ಮಾಡಿದಾಗ. ಹೋಪ್ ನಿಮ್ಗೆ ಇವತ್ತಿನ silverjewellery collection ಇಷ್ಟ ಆಯ್ತು ಅನ್ಕೊಂತೀನಿ. ಈ ಒಂದು ಕಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಗಿದ್ದು ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೋಬಹುದು.